ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ psychology ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ಇದು TET ಪರೀಕ್ಷೆಗೆ, HSTR, GPSTR ಹಾಗೆಯೇ PSTR ಪರೀಕ್ಷೆಗಳಿಗೆ ಬಹಳನೇ ಉಪಯುಕ್ತವಾಗಿರುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡೋ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತಾ ಪ್ರಶ್ನೆಯನ್ನು ನಾನು ಹೇಳ್ತಾ ಹೋಗ್ತೀನಿ. ಮಾನವನ ಬೆಳವಣಿಗೆಯು ಅಂದರೆ ಹ್ಯೂಮನ್ ಡೆವಲಪ್ಮೆಂಟ್ ಏನಿದೆ, ತಲೆಯಿಂದ ಪಾದದ ಕಡೆಗೆ ಮತ್ತು ದೇಹದ ಕೇಂದ್ರ ಭಾಗದಿಂದ ಹೊರಗಿನ ಭಾಗಕ್ಕೆ ಮುಂದುವರಿಯುತ್ತೆ. ಸೊ ಈ ಎರಡೂ ಬೆಳವಣಿಗೆಯ ತತ್ವಗಳನ್ನು ಕ್ರಮವಾಗಿ ನಾವು ಏನಂತ ಹೇಳಿ ಕರಿತೀವಿ ಅಂತ ಕೇಳಿರುವಂಥದ್ದು. ಅಂದರೆ ಮಾನವನೊಂದು ಬೆಳವಣಿಗೆ ಏನಿದೆ, ತಲೆಯಿಂದ ಪಾದದ ಕಡೆಗೆ ಮತ್ತು ದೇಹದ ಒಂದು ಕೇಂದ್ರ ಭಾಗದಿಂದ ಹೊರಗಿನ ಒಂದು ಭಾಗಕ್ಕೆ ಮುಂದುವರಿಯುತ್ತೆ. ಸೊ ಈ ಎರಡೂ ಡೆವಲಪ್ಮೆಂಟ್ಸ್ ಏನಿದೆ, ಆ ಒಂದು ತತ್ವಗಳನ್ನು ಏನಂತ ಹೇಳಿ ಕರೀತಾರೆ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಥಿಯರಿ ಕ್ಲಾಸ್ನ ಕೂಡ ಮಾಡಿದ್ದೆ, ಅಂದರೆ ಥಿಯರಿ ವೀಡಿಯೋಸ್ನ ಕೂಡ ಮಾಡಿದ್ದೆ. ಸೊ ಆ ವಿಡಿಯೋನ ನೋಡಿಲ್ಲ ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ನೋಡ್ಕೊಂಬರ್ಬೋದು. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಪ್ರಾಕ್ಸಿಮೋಡಿಸ್ಟಲ್ ಮತ್ತು ಸೆಫೆಲೋಕಾರ್ಡಲ್, ಹಾಗೆಯೇ ಸೆಫೆಲೋಕಾರ್ಡಲ್ ಮತ್ತು ಪ್ರಾಕ್ಸಿಮೋಡಿಸ್ಟಲ್, ಏಕರೂಪದ ಪ್ರಗತಿ ಮತ್ತು ಪರಸ್ಪರ ಸಂಬಂಧ, ಪರಿಣಾಮಕಾರಿತ್ವದ ತತ್ವ ಮತ್ತು ಏಕೀಕರಣ ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬಂದು ಆಪ್ಷನ್ 2 ಆಯ್ತಾ, ಸೆಫೆಲೋಕಾರ್ಡಲ್ ಮತ್ತು ಪ್ರಾಕ್ಸಿಮೋಡಿಸ್ಟಲ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಇದ್ರ ಬಗ್ಗೆ ನಾನು ಡೆಪ್ತಾಗಿ ಮಾಡಿದ್ದೆ ಕೂಡ. ಸೊ ಬೆಳವಣಿಗೆಯ ಒಂದು ತತ್ವಗಳಲ್ಲಿ ಈ ಸೆಫೆಲೋಕಾರ್ಡಲ್ ಅಂತ ಹೇಳಿದ್ರೆ ಈ ಒಂದು ಡೆವಲಪ್ಮೆಂಟ್ ಏನಿದೆ, ಬೆಳವಣಿಗೆ ಏನಿದೆ ಅಲ್ಲ, ತಲೆಯಿಂದ ಪ್ರಾರಂಭ ಆಗುತ್ತೆ ಮತ್ತು ಪಾದದ ಕಡೆಗೆ ಅದು ಸಾಗ್ತಾ ಹೋಗುತ್ತೆ. ಇನ್ನು ಪ್ರಾಕ್ಸಿಮೋಡಿಸ್ಟಲ್ ಅಂತ ಹೇಳಿದ್ರೆ ಬೆಳವಣಿಗೆ ಅನ್ನೋದು ಕೇಂದ್ರ ಭಾಗದಿಂದ ಪ್ರಾರಂಭ ಆಗುತ್ತೆ, ಹೊರಗಿನ ಭಾಗಕ್ಕೆ ಔಟ್ವರ್ಡ್ಸ್ ಇದು ಮುಂದುವರಿತಾ ಹೋಗುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ 2 ಸೆಫೆಲೋಕಾರ್ಡಲ್ ಮತ್ತು ಪ್ರಾಕ್ಸಿಮೋಡಿಸ್ಟಲ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಎರಡನೇ ಒಂದು ಪ್ರಶ್ನೆ, ಒಂದು ಮಗು ತನ್ನ ಆಸಕ್ತಿಗಳು, ಸಾಮರ್ಥ್ಯಗಳು ಮತ್ತು ಜ್ಞಾನಕ್ಕೆ ಸಂಬಂಧಿಸಿದಂತೆ ತನ್ನದೇ ಆದ ವೇಗದಲ್ಲಿ ಮತ್ತು ಶೈಲಿಯಲ್ಲಿ ಕಲಿಯಲು ಯಾವ ಶಿಕ್ಷಣಶಾಸ್ತ್ರದ ವಿಧಾನವು ಹೆಚ್ಚು ಒತ್ತು ನೀಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಪಾಠ ಯೋಜನಾ ವಿಧಾನ, ಸಮಸ್ಯೆ ಪರಿಹಾರ ವಿಧಾನ, ಸಹಕಾರಿ ಕಲಿಕೆ ಮತ್ತು ವೈಯಕ್ತಿಕಗೊಳಿಸಿದ ಕಲಿಕೆ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 4 ವೈಯಕ್ತಿಕಗೊಳಿಸಿದ ಕಲಿಕೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಈ ಒಂದು ವೈಯಕ್ತಿಕಗೊಳಿಸಿದ ಕಲಿಕೆ ಅಂತಕ್ಕಂಥದ್ದೇನಿದೆ, ಪ್ರತಿಯೊಂದು ಮಗುವಿನ ಬೇರೆ ಬೇರೆ ಅಂದರೆ ವಿಭಿನ್ನ ಅಗತ್ಯಗಳೇನಿದ್ದಾವೆ ಮತ್ತು ಆ ಒಂದು ವೇಗ ಆಗಿರ್ಬೋದು, ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಏನಾಗುತ್ತೆ, ಕಲಿಕೆಯ ಒಂದು ಪ್ರಕ್ರಿಯೆಯನ್ನು ಡಿಸೈನ್ ಮಾಡೋದಂದರೆ ವಿನ್ಯಾಸಗೊಳಿಸೋದನ್ನು ಒಳಗೊಂಡಿರುತ್ತೆ. ಸೊ ಇದು ಪ್ರತಿಯೊಬ್ಬ ಕಲಿಯುವವರ ಮೇಲೆ ಇದೇನಾಗಿರುತ್ತೆ, ಕೇಂದ್ರೀಕೃತವಾಗಿರುತ್ತೆ ಅಥವಾ ಕೇಂದ್ರೀಕರಿಸುತ್ತೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 4 ವೈಯಕ್ತಿಕಗೊಳಿಸಿದ ಕಲಿಕೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ.
ನೆಕ್ಸ್ಟ್ ಪ್ರಶ್ನೆ, ಮೂರನೇ ಪ್ರಶ್ನೆ, ಅನುವಂಶೀಯತೆ ಮತ್ತು ಪರಿಸರದ ಪರಸ್ಪರ ಪ್ರಕ್ರಿಯೆಯ ಕುರಿತು ಈ ಕೆಳಗಿನ ಯಾವ ಹೇಳಿಕೆ ಹೆಚ್ಚು ಸೂಕ್ತವಾಗಿದೆ ಅಂತಂದರೆ, ಹೆರಿಡಿಟಿ ಮತ್ತು ಎನ್ವಿರಾನ್ಮೆಂಟ್ ಏನಿದೆ, ಈ ಒಂದು ಪ್ರೊಸೀಜರ್ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಒಂದು ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು, ಆಯ್ಕೆಗಳನ್ನ ಓದ್ಕೊಳ್ಳಿ. ಓದ್ಕೊಂಡು ಸರಿಯಾದ ಆನ್ಸರ್ ಏನಿದೆ ಅನ್ನೋದನ್ನ ನೀವು ಗೆಸ್ ಮಾಡಬೇಕಾಗುತ್ತೆ, ಆಯಿತಾ? ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಬಂದು ಆಪ್ಷನ್ 4, ಬೆಳವಣಿಗೆ ಈಕ್ವಲ್ಸ್ ಅನುವಂಶೀಯತೆ ಮತ್ತು ಪರಿಸರ ಎರಡೂ ಕೂಡ ಆಗುತ್ತೆ. ಅಂದರೆ ಮಾನವನ ಒಂದು ಬೆಳವಣಿಗೆ ಏನಿದೆ, ಅನುವಂಶೀಯತೆ ಮತ್ತು ಪರಿಸರ, ಹೆರಿಡಿಟಿ ಮತ್ತು ಎನ್ವಿರಾನ್ಮೆಂಟ್, ಈ ಎರಡರ ಒಂದು ಪರಸ್ಪರ ಕ್ರಿಯೆಯ ಫಲಿತಾಂಶ ಅಂತ ಹೇಳ್ಬೋದು. ಇದನ್ನೇ ಸಾಮಾನ್ಯವಾಗಿ ಬೆಳವಣಿಗೆ ಈಕ್ವಲ್ಸ್ ಅನುವಂಶೀಯತೆ ಪರಿಸರ ಅಂತ ಹೇಳಿ ಕರೀತಾರೆ. ಈ ಒಂದು ಸೂತ್ರದಿಂದ ನಾವು ಏನು ಮಾಡ್ತೀವಿ, ಇಂಡಿಕೇಟ್ ಮಾಡ್ತೀವಿ. ಅಂದರೆ ಎರಡೂ ಅಂಶಗಳು ಕೂಡ ಅನಿವಾರ್ಯವಾಗಿ ಬೇಕಾಗುತ್ತೆ. ಅನಿವಾರ್ಯ ಅನ್ನೋದು ಈ ಒಂದು ಆನ್ಸರ್ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ 4 ಇಲ್ಲಿ ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಮಗುವಿನ ವ್ಯಕ್ತಿತ್ವವು ವಿವಿಧ ಪರಿಸ್ಥಿತಿಗಳಲ್ಲಿ ಹೇಗೆ ಸ್ಥಿರವಾಗಿ ಪ್ರತಿಕ್ರಿಯಿಸುತ್ತದೆ ಎಂಬುದರ ಕುರಿತು ಅಧ್ಯಯನ ಮಾಡುವ ಮನೋವಿಜ್ಞಾನದ ಕ್ಷೇತ್ರ ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು ಅನ್ನೋದನ್ನ ಆಯ್ಕೆಗಳ ಮುಖಾಂತರ ನೋಡ್ತಾ ಹೋಗೋದಾದ್ರೆ, ಅರಿವಿನ ಮನೋವಿಜ್ಞಾನ, ಸಾಮಾಜಿಕ ಮನೋವಿಜ್ಞಾನ, ವ್ಯಕ್ತಿತ್ವ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಪರ್ಸನಾಲಿಟಿ psychology, ಅಂದರೆ ವ್ಯಕ್ತಿತ್ವ ಮನೋವಿಜ್ಞಾನ, ಆಪ್ಷನ್ 3 ಸರಿಯಾದ ಆನ್ಸರ್ ಆಗುತ್ತೆ. ಸೊ ವ್ಯಕ್ತಿತ್ವ ಮನೋವಿಜ್ಞಾನ ಏನಿದೆ, ವಿಭಿನ್ನ ಪರಿಸ್ಥಿತಿಗಳಲ್ಲಿ ವ್ಯಕ್ತಿ ತೋರಿಸ್ತಕ್ಕಂತಹ ಒಂದು ಸ್ಥಿರವಾದ ವರ್ತನೆಯ ಮಾದರಿಗಳಾಗಿರ್ಬೋದು, ಚಿಂತನೆಗಳಾಗಿರ್ಬೋದು, ಭಾವನೆಗಳ ಕುರಿತು ಅಧ್ಯಯನ ಮಾಡ್ತಾ ಹೋಗುತ್ತೆ. ಅಂದರೆ ಪ್ಯಾಟರ್ನ್ಸ್ ಆಗಿರ್ಬೋದು, ಪ್ಯಾಟರ್ನ್ಸ್ ಆಫ್ ಬಿಹೇವಿಯರ್ಸ್ ಆಗಿರ್ಬೋದು, ಥಾಟ್ಸ್ ಮತ್ತು ಫೀಲಿಂಗ್ಸ್, ಇದ್ರ ಬಗ್ಗೆ ಸ್ಟಡಿ ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಪರ್ಸನಾಲಿಟಿ psychology ಅಥವಾ ವ್ಯಕ್ತಿತ್ವ ಮನೋವಿಜ್ಞಾನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಐದನೇ ಪ್ರಶ್ನೆ, ಶಿಕ್ಷಕರು ಮಕ್ಕಳನ್ನು ಸಕ್ರಿಯವಾಗಿ ಕಲಿಯುವಲ್ಲಿ ತೊಡಗಿಸಿಕೊಳ್ಳಲು, ಅಂದರೆ ಎಂಗೇಜ್ ಆಕ್ಟಿವ್ಲಿ ಅಂತ, ಮತ್ತು ಸವಾಲುಗಳನ್ನು, ಚಾಲೆಂಜಸ್ಗಳನ್ನು ಫೇಸ್ ಮಾಡೋದಕ್ಕೆ, ಎದುರಿಸೋದಕ್ಕೆ ಪ್ರೋತ್ಸಾಹಿಸಲು ಬಳಸಬಹುದಾಗಿರುವಂತಹ ಒಂದು ಪ್ರಮುಖ ಕಲಿಕಾ ಸಿದ್ಧಾಂತ ಯಾವುದು ಅಂತಂದರೆ, ಟೀಚರ್ಸು ಯಾವ ಕಲಿಕಾ ಸಿದ್ಧಾಂತವನ್ನು ಬಳಸ್ಕೊಂಡು ಮಕ್ಕಳು ಯಾವುದೇ ಒಂದು ಆ್ಯಕ್ಟಿವಿಟಿನಲ್ಲಿ ಎಂಗೇಜ್ ಆಗೋದಕ್ಕೆ ಮತ್ತು ಇರ್ತಕ್ಕಂತಹ ಒಂದು ಚಾಲೆಂಜ್ಗಳನ್ನು ಎದುರಿಸೋದಕ್ಕೆ ಪ್ರೋತ್ಸಾಹ ಮಾಡಬಹುದು ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ನೋಡಿಲಿ ಈ ರೀತಿಯಾಗಿರ್ತಕ್ಕಂತಹ ಒಂದು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 2, ರಚನಾತ್ಮಕತೆ ಸಿದ್ಧಾಂತ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಆಯ್ತಾ? ಸೊ ಇಲ್ಲಿ ರಚನಾತ್ಮಕತೆ ಸಿದ್ಧಾಂತ ಏನಿದೆ, ಮಕ್ಕಳು ಕೇವಲ ಜ್ಞಾನವನ್ನು ಸ್ವೀಕಾರ ಮಾಡೋದಿಲ್ಲ, ಆದರೆ ಸವಾಲುಗಳನ್ನು ಮತ್ತು ಎಕ್ಸ್ಪೀರಿಯನ್ಸ್ಗಳನ್ನು, ಅನುಭವಗಳನ್ನು ಎದುರಿಸೋ ಮುಖಾಂತರ ಜ್ಞಾನವನ್ನು ಸಕ್ರಿಯವಾಗಿ ಬಿಲ್ಡ್ ಮಾಡ್ಕೊಳ್ತಾ ಹೋಗ್ತಾರೆ. ಸೊ ಟೀಚರ್ಸ್ ಈ ಒಂದು ಪ್ರಕ್ರಿಯೆಯಲ್ಲಿ ಒಂದು ಸೌಲಭ್ಯವನ್ನು ಒದಗಿಸುವವರಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಿರ್ತಾರೆ. ಹಾಗಾಗಿ ಈ ಪ್ರಶ್ನೆಗೆ ಕನ್ಸ್ಟ್ರಕ್ಟಿವಿಸಮ್ ಅಥವಾ ರಚನಾತ್ಮಕತೆ ಸಿದ್ಧಾಂತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಗಾರ್ಡ್ನರ್ನ ಬಹು ಬುದ್ಧಿಮತ್ತೆ ಸಿದ್ಧಾಂತದ ಪ್ರಕಾರ ತನ್ನ ಭಾವನೆಗಳು, ಪ್ರೇರಣೆಗಳು ಮತ್ತು ಇಚ್ಛೆಗಳ ಬಗ್ಗೆ ಸ್ಪಷ್ಟ ಅರಿವು ಹೊಂದಿರುವ ಮಗು ಯಾವ ಬುದ್ಧಿಮತ್ತೆಯನ್ನು ಪ್ರದರ್ಶಿಸುತ್ತದೆ ಅಂತ. ಸೊ ಗಾರ್ಡ್ನರ್ ಅವರ ಒಂದು ಥಿಯರಿ ಏನು? ಮಲ್ಟಿಪಲ್ ಇಂಟೆಲಿಜೆನ್ಸ್ ಥಿಯರಿ, ಅಂದರೆ ಬಹು ಬುದ್ಧಿಮತ್ತೆ ಸಿದ್ಧಾಂತ. ಸೊ ಇದರ ಪ್ರಕಾರ ಭಾವನೆಗಳಾಗಿರಬಹುದು, ಪ್ರೇರಣೆಗಳಾಗಿರಬಹುದು ಮತ್ತು ಕೆಲವೊಂದು ಇಚ್ಛೆಗಳು, ಸೊ ಇದರ ಬಗ್ಗೆ ಸ್ಪಷ್ಟ ಅರಿವು ಹೊಂದಿರತಕ್ಕಂತಹ ಮಗು ಯಾವ ರೀತಿಯಾದಂತಹ ಒಂದು ಬುದ್ಧಿಮತ್ತೆಯನ್ನು ಪ್ರದರ್ಶಿಸುತ್ತೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿಯಾಗಿದ್ದಾವೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ 4 ಆಂತರಿಕ ವೈಯಕ್ತಿಕ ಬುದ್ಧಿಮತ್ತೆ ಅನ್ನೋದು ಆನ್ಸರ್ ಆಗುತ್ತೆ, ಆಯ್ತಾ? ಸೊ ಇಲ್ಲಿ ಆಂತರಿಕ ವೈಯಕ್ತಿಕ ಬುದ್ಧಿಮತ್ತೆ ಏನಿದೆ, ತನ್ನ ಒಂದು ಸ್ವಂತ ಭಾವನೆಗಳು, ಶಕ್ತಿಗಳು ಮತ್ತು ದೌರ್ಬಲ್ಯಗಳಾಗಿರ್ಬೋದು ಮತ್ತು ಗುರಿಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತು ಬಳಸ್ತಕ್ಕಂತಹ ಒಂದು ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಅಂತರ್ವೈಯಕ್ತಿಕ ಬುದ್ಧಿಮತ್ತೆ ಬೇರೆಯವರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಂಬಂಧಪಟ್ಟಿರುವಂಥದ್ದು. ಆಪ್ಷನ್ 1 ಏನಿದೆ ಅಂತರ್ವೈಯಕ್ತಿಕ ಬುದ್ಧಿಮತ್ತೆ, ಅದು ಬೇರೆಯವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಂಬಂಧಪಟ್ಟಿರುವಂಥದ್ದು. ಸೊ ಆಂತರಿಕ ವೈಯಕ್ತಿಕ ಬುದ್ಧಿಮತ್ತೆ ಏನಿದೆ, ತನ್ನ ಭಾವನೆಗಳನ್ನು, ತನ್ನ ಒಂದು ದೌರ್ಬಲ್ಯ, ವೀಕ್ನೆಸ್ ಏನಿದೆ ಮತ್ತು ಶಕ್ತಿ ಏನಿದೆ, ಇದೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಂಬಂಧಪಟ್ಟಿರುವಂಥದ್ದು. ಸೊ ಆಪ್ಷನ್ 4 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಏಳನೇ ಪ್ರಶ್ನೆ, ಶಿಕ್ಷಕರು, ಪೋಷಕರು ಮತ್ತು ವಿದ್ಯಾರ್ಥಿಗಳು ಮೌಲ್ಯಮಾಪನದ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವ ಮೌಲ್ಯಮಾಪನದ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಅಂದರೆ ಟೀಚರ್ಸ್ ಆಗಿರ್ಬೋದು, ಪೇರೆಂಟ್ಸ್ ಆಗಿರ್ಬೋದು ಮತ್ತು ಸ್ಟೂಡೆಂಟ್ಸು ಇವ್ಯಾಲ್ಯುವೇಷನ್ ಅಂದರೆ ಅಸೆಸ್ಮೆಂಟ್, ಮೌಲ್ಯಮಾಪನದ ಒಂದು ಪ್ರೊಸೀಜರ್ ಏನಿದೆ, ಸಕ್ರಿಯವಾಗಿ ಭಾಗವಹಿಸತಕ್ಕಂತಹ ಒಂದು ಅಸೆಸ್ಮೆಂಟ್ ಮೆಥಡ್ ಯಾವುದು ಅನ್ನೋದು ಪ್ರಶ್ನೆ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರವನ್ನು ನೋಡೋದಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನು ಅನ್ನೋದನ್ನು ಆಪ್ಷನ್ ಮುಖಾಂತರ ನೀವು ಗೆಸ್ ಮಾಡಿ, ಆಯಿತಾ? ಸೊ ಇದಕ್ಕೆ ಸರಿಯಾದ ಆನ್ಸರ್ ಬಂದು ಆಪ್ಷನ್ 4 ವ್ಯಾಪಕ ಮತ್ತು ನಿರಂತರ ಮೌಲ್ಯಮಾಪನ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. Comprehensive and continuous evaluation, CCE ಅಂತ. ಸೊ ಈ ಒಂದು CCE ಏನಿದೆ ಅಲ್ಲ, ಶಾಲಾ ಆಧಾರಿತ ಮೌಲ್ಯಮಾಪನ ಆಗಿರುತ್ತೆ. ಮತ್ತು ಮಗುವಿನ ಒಂದು ಬೆಳವಣಿಗೆ ಎಲ್ಲ ಅಂಶಗಳನ್ನು ಮೌಲ್ಯಮಾಪನ ಮಾಡೋದ್ರ ಜೊತೆಗೆ ಟೀಚರ್ಸು, ಪೇರೆಂಟ್ಸು ಮತ್ತು ಸ್ಟೂಡೆಂಟ್ಸ್ಗಳು ಕೂಡ ಮೌಲ್ಯಮಾಪನದ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಕೊಳ್ಳೋದಕ್ಕೆ ಇದು ಉತ್ತೇಜನ ನೀಡ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ 4 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಸೃಜನಶೀಲತೆಯು ಸಾಮಾನ್ಯವಾಗಿ ಈ ಕೆಳಗಿನ ಯಾವ ಬಗೆಯ ಚಿಂತನೆಯೊಂದಿಗೆ ನಿಕಟವಾಗಿ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸೃಜನಶೀಲತೆ ಅಂದರೆ ಕ್ರಿಯೇಟಿವಿಟಿ ಅನ್ನೋದು ಯಾವುದ್ರ ಜೊತೆಗೆ ಏನೋ ಒಂದು ನಿಕಟವಾದಂತಹ ಒಂದು ಸಂಬಂಧವನ್ನು ಹೊಂದಿದೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಎಸ್, ಆಪ್ಷನ್ 4 ವಿಭಿನ್ನ ಚಿಂತನೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಸೃಜನಶೀಲತೆ, ಕ್ರಿಯೇಟಿವಿಟಿ ಅನ್ನೋದು ಸಾಮಾನ್ಯವಾಗಿ ಬೇರೆ ಬೇರೆ ಅಂದರೆ ವಿಭಿನ್ನ ಚಿಂತನೆಯೊಂದಿಗೆ ನಿಕಟವಾದಂತಹ ಒಂದು ಸಂಬಂಧವನ್ನು ಹೊಂದಿರುತ್ತೆ. ವಿಭಿನ್ನ ಚಿಂತನೆ ಏನಿದೆ, ಒಂದೇ ಸಮಸ್ಯೆಗೆ ಬಹಳಷ್ಟು ಅನನ್ಯ ಮತ್ತು ಸೃಜನಾತ್ಮಕ ಪರಿಹಾರಗಳನ್ನು ಕಂಡುಹಿಡಿಯುವಂತಹ ಒಂದು ಸಾಮರ್ಥ್ಯ ಆಗಿರುತ್ತೆ. ಸೊ ಮಲ್ಟಿಪಲ್ ಯುನಿಕ್ ಸೊಲ್ಯೂಷನ್ಸ್ ಅಂತ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ 4 ವಿಭಿನ್ನ ಚಿಂತನೆ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಒಂಬತ್ತನೇ ಒಂದು ಪ್ರಶ್ನೆ ನೋಡಿ, ಬೆಳವಣಿಗೆಯ ಯಾವ ಹಂತದಲ್ಲಿ ಮಕ್ಕಳು ಸಾಮಾನ್ಯವಾಗಿ ತಮ್ಮ ಪೀರ್ ಗುಂಪಿನಿಂದ ಬಲವಾದ ಗುರುತಿನ ಪ್ರಜ್ಞೆಯನ್ನು ಮತ್ತು ಸಾಮಾಜಿಕ ಅನುಮೋದನೆಯನ್ನು ಪಡೆಯಲು ಹೆಚ್ಚು ಒತ್ತು ನೀಡ್ತಾರೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಎಸ್, ಆಯ್ಕೆ 4 ವಯೋವೃದ್ಧಾವಸ್ಥೆ, ಅಡೋಲ್ಸೆನ್ಸ್ ಅಂತ. ಸೊ 12ರಿಂದ 18 ವರ್ಷಗಳು. ಸೊ ವಯೋವೃದ್ಧಾವಸ್ಥೆಯಲ್ಲಿ ಮಕ್ಕಳು ತಮ್ಮ ಒಂದು ಗುರುತಿನ ಪ್ರಜ್ಞೆಯನ್ನು, ಸೆನ್ಸ್ ಆಫ್ ಐಡೆಂಟಿಟಿ ಅಂತ ಹೇಳ್ತಾರೆ, ಸೊ ಬಲಪಡಿಸ್ಕೊಳ್ಳೋದಕ್ಕೆ ಮತ್ತು ಪೀರ್ ಗ್ರೂಪ್ ಏನಿದೆ, ಪೀರ್ ಗುಂಪಿನ ಒಂದು ಅನುಮೋದನೆಗೆ, ಅಪ್ರೂವಲ್ಗೆ ಹೆಚ್ಚು ಒತ್ತನ್ನು ನೀಡ್ತಾರೆ. ಸೊ ಎರಿಕ್ಸನ್ ರವರ ಪ್ರಕಾರ ಇದು ಒಂದು ಗುರುತು ವರ್ಸಸ್ ಪಾತ್ರದ ಗೊಂದಲದ ಒಂದು ಹಂತ ಆಗಿರುತ್ತೆ, ಅಂದರೆ ಐಡೆಂಟಿಟಿ ವರ್ಸಸ್ ರೋಲ್ ಕನ್ಫ್ಯೂಷನ್ಸ್ನ ಒಂದು ಸ್ಟೇಜ್ ಆಗಿರುತ್ತೆ. ಸೊ ಹಾಗಾಗಿ ಅಡಾಲ್ಸೆನ್ಸ್ 12 to 18 years ವಯೋವೃದ್ಧಾವಸ್ಥೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಮುಂದಿನ ಪ್ರಶ್ನೆ, ಕಲಿಕೆಯ ಮೌಲ್ಯಮಾಪನವು ಅಸೆಸ್ಮೆಂಟ್ ಆಫ್ ಲರ್ನಿಂಗ್ ಯಾವುದರ ಮೇಲೆ ಕೇಂದ್ರೀಕರಿಸುತ್ತದೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಯಾವುದ್ರ ಮೇಲೆ ಕಲಿಕೆಯ ಒಂದು ಮೌಲ್ಯಮಾಪನ ಕೇಂದ್ರೀಕರಿಸುತ್ತೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಎಸ್, ಆಯ್ಕೆ 1, 2, 3, 4 ಸರಿಯಾಗಿರುವಂತಹ ಉತ್ತರ. ಎಸ್, ಆಪ್ಷನ್ 2 ವಿದ್ಯಾರ್ಥಿಯ ಕಲಿಕೆಯ ಮಟ್ಟವನ್ನು ತೀರ್ಮಾನಿಸುವುದು ಮತ್ತು ಶ್ರೇಣೀಕರಿಸುವುದು ಅಂತ, ಜಡ್ಜಿಂಗ್ ಆ್ಯಂಡ್ ಗ್ರೇಡಿಂಗ್ ಅಂತ. ಸೊ ಅಸೆಸ್ಮೆಂಟ್ ಆಫ್ ಲರ್ನಿಂಗ್ ಏನಿದೆ ಕಲಿಕಾ ಅವಧಿಯ ಕೊನೆಯಲ್ಲಿ ನಡೀತಕ್ಕಂಥದ್ದು. ಇದರ ಒಂದು ಮುಖ್ಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಸ್ಟೂಡೆಂಟ್ ಎಷ್ಟು ಕಲಿತಾ ಇದ್ದಾನೆ ಅನ್ನೋದನ್ನು ಡಿಸೈಡ್ ಮಾಡೋದು ಮತ್ತು ಅವನಿಗೆ ಶ್ರೇಣೀಕರಿಸೋದು, ಅಂದರೆ ಗ್ರೇಡಿಂಗ್ ಕೊಡೋದು, ಜಡ್ಜಿಂಗ್ ಅಚೀವ್ಮೆಂಟ್, ಅವನ ಒಂದು ಅಚೀವ್ಮೆಂಟನ್ನು ಜಡ್ಜ್ ಮಾಡೋದು, ಅದಕ್ಕೆ ತಕ್ಕಂಗೆ ಗ್ರೇಡಿಂಗ್ ಕೊಡೋದು. ಸೊ ಹಾಗಾಗಿ ಆಪ್ಷನ್ 2 ವಿದ್ಯಾರ್ಥಿಯ ಕಲಿಕೆಯ ಮಟ್ಟವನ್ನು ತೀರ್ಮಾನಿಸುವುದು ಮತ್ತು ಶ್ರೇಣೀಕರಿಸುವುದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ psychology ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.